ಹಲೋ ಸೀಮಾ, ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ ಸಿಂಧು, ನೀನ್ ಹೇಗಿದೀಯಾ?
ಅಲ್ವಿ ಚೆನ್ನಾಗಿದ್ದೀನಿ ಅಂತ್ಯಾ, ಅದು ವಾಯ್ಸ್ ಡಲ್ ಇದೆ.
ಮಗನ್ ಹೆಲ್ತ್ ಇಶ್ಯೂಸ್ ಕಣೆ ಸ್ವಲ್ಪ. ಕೆಲವೊಂದ್ಸರಿ ಬ್ಲ್ಯಾಂಕ್ ಆಗಿ ನೋಡ್ತಾ ಇರ್ತಾನೆ, ಹಾಗೆ ಯಾರ ಜೊತೆಗೂ ಅಷ್ಟು ಮಿಂಗಲ್ ಆಗಲ್ಲ, ಹೆಚ್ಚು ಮಾತಾಡೋದು ಇಲ್ಲ. ಕೆಲವೊಂದ್ಸರಿ ಸಡನ್ ಆಗಿ ಬಿದ್ದಿರೋದು ಇದೆ. ಹಾಗಾಗಿ ಒಂದು ಸ್ವಲ್ಪ ಟೆನ್ಷನ್ ಆಗಿದೆ ನಂಗೆ.
ಸರಿ, ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರಾ?
ಬೆಳೆಯೋ ಮಕ್ಳಲ್ವಾ, ಇದೆಲ್ಲ ಕಾಮನ್ ಅಂತ ಅನ್ಕೊಂಡಿದ್ದೆ, ಬಟ್ ಈಗ ಟೆನ್ಷನ್ ಆಗ್ತಾ ಇದೆ.
ಅಂದ್ರೆ ನೀನ್ ಹೇಳ್ತಿರೋದ್ ನೋಡಿದ್ರೆ ಮೂರ್ಛೆ ರೋಗದ ಲಕ್ಷಣ ಇದೆ ಅಂತ ಅನ್ನಿಸ್ತಾ ಇದೆ.
ಏ ಇಲ್ಲಪ್ಪ, ಮೂರ್ಛೆ ರೋಗ ಏನಿಲ್ಲ.
ಅಂದ್ರೆ ಮೂರ್ಛೆ ರೋಗ ಅಂದ್ರೆ ಸಿನಿಮಾದಲ್ಲಿ ತೋರಿಸೋ ರೀತಿನೇ ಅಂತಿರ್ಬೇಕು ಅಂತ ಏನಿಲ್ಲ.
ಇದ್ರ ನೀನ್ ಹೇಳ್ದಾಗೆ ಮಾಡ್ತೀನಿ. ಇವಾಗ ಯಾವ ಹಾಸ್ಪಿಟಲ್ಗೆ ಹೋಗೋದು?
ನಾಳೆ ರೆಡಿ ಇರು, ಶಿವಮೊಗ್ಗದಲ್ಲಿರೋ Dheemahi child neurology development ಸೆಂಟರ್ಗೆ ಹೋಗಿ ಬರೋಣ. ಈ ರೀತಿ ಯಾಕೆ ಆಗ್ತಿದೆ ಅಂತ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬರೋಣ. ನಿಮ್ಮ ಮಕ್ಕಳಲ್ಲಿ ಮೂರ್ಛೆ ರೋಗದ ಲಕ್ಷಣಗಳು ಕಂಡು ಬಂದಲ್ಲಿ Dheemahi child neurology development ಸೆಂಟರ್ಗೆ ಇಂದೇ ಭೇಟಿ ಕೊಡಿ.